ನಮಸ್ಕಾರ ಗೆಳೆಯರೇ, ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಕೆಲವರು ಜನ್ಮದಿಂದಲೇ ಶ್ರೀಮಂತರಾಗಿರ್ತಾರೆ, ಇತರರು ಎಷ್ಟು ಶ್ರಮಿಸಿದರೂ ಬಡವರಾಗಿ ಇರ್ತಾರೆ. ಏಕೆಂದರೆ ಇದರ ಹಿಂದೆ ಒಂದು ಆಳವಾದ ಸತ್ಯವಿದೆ. ಈ ಸತ್ಯವನ್ನು ಗೌತಮ ಬುದ್ಧ ಒಂದು ಶಕ್ತಿಶಾಲಿ ಕಥೆಯು ಸುಂದರವಾಗಿ ವಿವರಿಸುತ್ತೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಒಮ್ಮೆ ಒಂದು ಊರಿನಲ್ಲಿ ತುಂಬ ಬಡವನೊಬ್ಬನು ಜೀವನ ನಡೆಸುತ್ತಿದ್ದ. ಅವನು ಭಿಕ್ಷೆ ಬೇಡುತ್ತಲೇ ತನ್ನ ಜೀವನ ಸಾಗಿಸುತ್ತಿದ್ದ. ಕೆಲವರು ಭಿಕ್ಷೆ ಕೊಡುತ್ತಿದ್ದರು, ಕೆಲವರು ಕೊಡ ಕೊಡಲಿಲ್ಲ. ಈ ಕಾರಣಕ್ಕಾಗಿ ಅವನು ಸದಾ ತನ್ನ ಬಾಧೆಗಳನ್ನು ದೇವರಿಗೆ ದೂರುತ್ತಿದ್ದ. ಒಂದು ದಿನ ಅವನು ಕೇಳಿದನು, ಗೌತಮ ಬುದ್ಧರು ಅವರ ಊರಿಗೆ ಬಂದಿದ್ದಾರೆ ಎಂತೆಂದು. ಅವನು ನೋಡಿದನು, ಜನರ ದುಃಖಿತ ಮುಖದಲ್ಲಿ ಬುದ್ಧರನ್ನು ಭೇಟಿಯಾಗಲು ಹೋಗುತ್ತಿದ್ದರು, ಆದರೆ ಸಂತೋಷದಿಂದ ಹಿಂದು ಹಿಂದಿರುಗುತ್ತಿದ್ದರು. ಅವನು ಯೋಚಿಸಿದನು, ನಾನು ನನ್ನ ಸಮಸ್ಯೆಗಳನ್ನು ಬುದ್ಧರಿಗೆ ಕೇಳಬಾರದೇಕೆ? ಅಂದು ಅವನು ಅವರ ಮುಂದೆ ಹೋದನು ಮತ್ತು ಕೇಳಿದನು, ಭಗವಂತ, ಈ ಊರಿನ ಬಹುತೇಕ ಜನರು ಸಂತೋಷದಿಂದ ಮತ್ತು ಸಮೃದ್ಧಿಯಿಂದ ಬದುಕುತ್ತಿದ್ದಾರೆ, ಆದರೆ ನಾನು ಮಾತ್ರ ಏಕೆ ಇಷ್ಟು ಬಡವನಾಗಿದ್ದೇನೆ? ದೇವರು ನನಗೆ ಯಾಕೆ ಉತ್ತಮ ಜೀವನ ನೀಡಿಲ್ಲ? ಬುದ್ಧರು ಕರುಣೆಯಿಂದ ನುಡಿದರು, ನೀನು ಬಡವನು ಯಾಕೆಂದರೆ ನಿನ್ನ ಜೀವನದಲ್ಲಿ ನೀನು ಯಾರಿಗೂ ಏನೂ ಕೊಟ್ಟಿಲ್ಲ. ಅವನು ಶಾ ಶಾಕ್ ಆದನು. ಸ್ವಾಮಿ, ನಾನು ಭಿಕ್ಷುಕನು, ನನ್ನ ಬಳಿ ಏನೂ ಇಲ್ಲ, ನಾನು ತಾನೇ ಬದುಕುವುದೇ ಕಷ್ಟ ಎಂದು ಅವನು ತನ್ನ ಖಾಲಿ ಕೈಗಳನ್ನು ತೋರಿಸಿದನು. ಬುದ್ಧರು ನವಿಲು ನುಡಿದಂತೆ ನುಡಿದರು, ಮಿತ್ರನೇ, ನಿನ್ನ ಬಳಿ ಬಹು ಬಹ ಬಹಳದೊಂದು ಕೊಡುವುದಕ್ಕಿದೆ, ನೀನು ರಿಯಲೈಸೇಷನ್ ಮಾಡಿಲ್ಲ. ನಿನ್ನ ಬಳಿ ನಗುವಿದೆ, ನಗು ಮಾಡಿದರೆ ಇತರರ ಮುಖದಲ್ಲೂ ನಗು ಬರುತ್ತದೆ. ನಿನ್ನ ಬಳಿ ಬಾಯಿ ಇದೆ, ಆದ್ದರಿಂದ ಪ್ರೋತ್ಸಾಹ, ಪ್ರೇಮ ಮತ್ತು ಧೈರ್ಯ ತುಂಬಿದ ಮಾತುಗಳನ್ನು ಹೇಳಬಹುದು. ನಿನ್ನ ಕಣ್ಣುಗಳಿಂದ ಪ್ರೀತಿಯಿಂದ ನೋಡಬಹುದು. ನಿನ್ನ ಕೈಗಳಿಂದ ಇತರರಿಗೆ ಸಹಾಯ ಮಾಡಬಹುದು. ಯಾರ ಬಳಿ ಬಳಿ ಇವುಗಳಿವೆ ಅಂದರೆ ಅವರು ಎಂದಿಗೂ ಬಡವನಾಗಲಾಗದು. ಈ ಮಾತುಗಳನ್ನು ಆ ಭಿಕ್ಷು ಭಿಕ್ಷುಕನು ಮನಸ್ಸನ್ನು ತಿರುವು ಮಾಡಿದವು. ಅವನು ತನ್ನ ಜೀವನದಲ್ಲಿ ಬದಲಾವಣೆ ತರುವ ನಿರ್ಧಾರ ಮಾಡಿಕೊಂಡನು. ಇತರರೊಂದಿಗೆ ಸಹಕಾರ ನೀಡುತ್ತಾ, ಜನರಿಂದ ಸಹ ಸಹಾಯ ಪಡೆಯುತ್ತಾ ಹೋಗಿ ಒಂದೆಂದು ಅವನು ಬಡತನವನ್ನು ಮೀರಿ ಸಂತೋಷದಿಂದ ಬದುಕಿದನು. ಇದು ನಮಗೆ ಒಂದು ಬುದ್ಧಿವಂತಿಕೆ ನೀಡುತ್ತದೆ. ಜೀವನದಲ್ಲಿ ನಾವು ಏನನ್ನು ಕೊಡುತ್ತೇವೋ ಅದು ನಮಗೆ ಹಿಂದಿರುಗುತ್ತದೆ. ನಾವು ಹಣವಿಲ್ಲದಿದ್ದರೂ ಸಹ ಪ್ರೀತಿ ಮತ್ತು ಸಹಾಯ, ನಗು ಇವುಗಳನ್ನು ಕೊಡುವ ಸಾಮರ್ಥ್ಯ ನಮಗೆ ಇರುತ್ತದೆ. ನಾವು ದಿನನಿತ್ಯ ಇತರರಿಗೆ ಸಹಾಯ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಬ್ರಹ್ಮಾಂಡ ಕೂಡ ನಮಗೆ ಸಹಾಯ ಮಾಡಲು ಪ್ರಾರಂಭಿಸುತ್ತದೆ. ಆದ್ದರಿಂದ ನೀವು ಬಡವನೆಂದು ಅಥವಾ ವಿಫಲತೆಯನ್ನು ಸಿಲುಕಿದ್ದೀರಿ ಎಂದು ಅನಿಸಬಹುದಾದರೆ ತಕ್ಷಣದಿಂದಲೇ ಕೊಡುವುದನ್ನು ಪ್ರಾರಂಭಿಸಿ. ನಿಮ್ಮ ಸಮಯ, ನಿಮ್ಮ ನಗು, ನಿಮ್ಮ ಮಾತು, ನಿಮ್ಮ ಕೌಶಲ್ಯ, all are blessings to be shared. ಇತರರ ಜೀವನ ಬೆಳಗಿಸಿದವರು ತಮ್ಮ ಜೀವನವನ್ನು ಬೆಳಗಿಸಿಕೊಡು ಬಿಡುತ್ತಾರೆ. ಇದು ಇದುವರೆಗೂ ನಿಜವಾದ ಶ್ರೀಮಂತಿಕೆಯನ್ನು ಬೋಧಿಸುವ ಗಂಭೀರ ಸತ್ಯ ಇದು.